ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಪಕಾಲಿ ಶುಕ್ರವಾರ ಪಕ್ಷದ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ದಿನಾಂಕ ಎಂಟು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆದ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಕೋಲಾರ ಪಟ್ಟಣಕ್ಕೆ ಸ್ಥಳೀಯ ಶಾಸಕರು ಅನುದಾನ ಒದಗಿಸಲು ತಾರತಮ್ಯ ಮಾಡಿದ್ದಾರೆ ಎಂದು ಸ್ಥಳೀಯ ಶಾಸಕರ ಮೇಲೆ ಪಂಚಾಯಿತಿ ಸಭೆಯಲ್ಲಿ ಆರೋಪ ಮಾಡಿರುವುದು ಕೋಲಾರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಪಕಾಲಿ ತೀವ್ರವಾಗಿ ಖಂಡಿಸಿದ್ದಾರೆ.
ಈ ಕುರಿತು ಮಾತನಾಡಿದ ಅವರು, ಕೋಲಾರ ಪಟ್ಟಣದಲ್ಲಿ ಹತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಒಳಚರಂಡಿ ಕಾಮಗಾರಿಕೆ, ಡಿಪ್ಲೊಮಾ ಕಾಲೇಜು, ಶಾಲಾ ಕೋಣೆಗಳು, ತಾಯಿ ಮತ್ತು ಮಗುವಿನ ಪ್ರತ್ಯೇಕ ಹೆರಿಗೆ ಆಸ್ಪತ್ರೆ, ಸರ್ಕಾರಿ ದವಾಖಾನೆಗೆ ತಡೆಗೋಡೆಗೆ ಎರಡು ಕೋಟಿ ವೆಚ್ಚದಲ್ಲಿ ವಾಣಿಜ್ಯ ಮಳಿಗೆಗಳು, ಏಳು ಕೋಟಿ ವೆಚ್ಚದಲ್ಲಿ ಎನ್ಎಚ್ನಿಂದ ಗಾಂಧಿ ಸರ್ಕಲ್, ಚೆನ್ನಮ್ಮ ಸರ್ಕಲ್ ರಸ್ತೆ ಸುಧಾರಣೆ ಚಾಲನೆ, ಎಸ್ಸಿ ಕಾಲೋನಿಯಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಸಮುದಾಯ ಭವನ, ಒಂದು ಕೋಟಿ ವೆಚ್ಚದಲ್ಲಿ ಪಟ್ಟಣದಲ್ಲಿ ಸಿಸಿ ರಸ್ತೆ, ಎಂಟು ಕೋಟಿ ಅರವತ್ತೈದು ಲಕ್ಷ ವೆಚ್ಚದಲ್ಲಿ ಮಹದೇವಪ್ಪನ ತೆವರದ ರಸ್ತೆ ಸುಧಾರಣೆ, ಐವತ್ತು ಲಕ್ಷ ವೆಚ್ಚದಲ್ಲಿ ಶಾದಿ ಮಹಲ್, ಎರಡ್ನೂರ ಐವತ್ತು ಆಶ್ರಯ ಮನೆಗಳು, ಎಸ್ಸಿ ಫಲಾನುಭವಿಗಳಿಗಾಗಿ ಐದುನೂರ ಆಶ್ರಯ ಮನೆಗಳು, ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ವೆಚ್ಚದಲ್ಲಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಕಾರ್ಯಗಳಿಗೆ ಹಾಗೂ ಇನ್ನು ಹಲವಾರು ವಿವಿಧ ಇಲಾಖೆ ಯೋಜನೆ ಅಡಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಭಿವೃದ್ಧಿಯ ಕಾರ್ಯಗಳನ್ನು ಶಾಸಕರು ಕೈಗೊಂಡಿದ್ದಾರೆ. ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಮೆಚ್ಚುಗೆ ಪಡೆಯಬೇಕು. ಅದನ್ನು ಬಿಟ್ಟು ಹಿಂದೆ ಮುಂದೆ ಯಾವುದೇ ತಿಳಿಯದೆ ಸ್ಥಳೀಯ ಶಾಸಕ ಮೇಲೆ ಮಾಡಿರುವಂತಹ ಆರೋಪ ಸತ್ಯಕ್ಕೆ ಬಹು ದೂರವಾದ ಸಂಗತಿ. ಕೋಲಾರ ಪಟ್ಟಣದ ಅಭಿವೃದ್ಧಿಯ ವಿಷಯದಲ್ಲಿ ಯಾವುದೇ ರಾಜಕೀಯಕ್ಕೆ ಆಸ್ಪದ ಶಾಸಕರು ನೀಡಿಲ್ಲ. ಇದನ್ನು ಮೊದಲು ತಿಳಿದುಕೊಳ್ಳಬೇಕು. ವಿನಾಕಾರಣ ಸುಳ್ಳು ಆರೋಪಗಳನ್ನ ಮಾಡುವುದನ್ನ ಬಿಟ್ಟು ಪಟ್ಟಣ ಪಂಚಾಯಿತಿ ಚುನಾಯಿತ ಸದಸ್ಯರೆಲ್ಲರೂ ಪಟ್ಟಣದ ಅಭಿವೃದ್ಧಿ ವಿಷಯದಲ್ಲಿ ಪಕ್ಷ ಭೇದ ಭಾವ ಮರೆತು ಅಭಿವೃದ್ಧಿ ಪಟ್ಟಣದ ಅಭಿವೃದ್ಧಿಯ ಕಡೆಗೆ ಗಮನ ಕೊಡುವುದು ಸೂಕ್ತ ಎಂದು ಮಾತನಾಡಿದರು.
ಮಾನ್ಯ ಸಭೆಯಲ್ಲಿ ಮಾನ್ಯ ಸಚಿವರಾದ ಶಿವಾನಂದ್ ಎಸ್ ಪಾಟೀಲ್ ಅವರ ಅಭಿವೃದ್ಧಿ ಸಲಾಗಿ ಮಾತನಾಡಿದ್ದ ಮಾತಿನಲ್ಲಿ ಯಾವುದೂ ಹುರುಳಿಲ್ಲ, ಸತ್ಯಕ್ಕೆ ಸುಳ್ಳಿರುತ್ತದೆ. ಶಿವಾನಂದ ಪಾಟೀಲರ ಅಭಿವೃದ್ಧಿ ಕೆಲಸಗಳನ್ನು ನಾವು ವಿವರವಾಗಿ ನಿಮಗೆ ತಿಳಿಸ್ತೀನಿ. ಅವ್ರು ಮಾಡಿದ್ದು, ಅವ್ರ ಸಾಧನೆಗಳು.
ಇಲ್ಲಿ ಪಟ್ಟಣಕ್ಕೆ ಕ್ಷೇತ್ರಕ್ಕೆ ಸರ್?
ಆ ಪಟ್ಟಣಕ್ಕೆ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಕೆಲಸಗಳು, ಕೋಲಾರ ಪಟ್ಟಣಕ್ಕೆ ಸಂಬಂಧಪಟ್ಟ ಕೆಲಸಗಳು, ಶಿವಾನಂದ ಪಾಟೀಲ್ ಮಾಡಿದ ಕೆಲಸಗಳು ಸಚಿವರವಾಗಿ.
ಹ್ಞೂ ಹ್ಞೂ
ಫಸ್ಟ್ ಇಲ್ಲಿ ಕೆಲಸ ಅಂದರೆ ಡ್ರೈನೇಜ್ ಒಳಚರಂಡಿ ಕೆಲಸ ಹತ್ತೊಂಬತ್ತು ಕೋಟಿ ರೂಪಾಯಿ ಪರ ಪ್ರಗತಿ ಕೆಲಸ ಚಾಲ್ ಚಾಲ್ತಿ ಇದೆ, ಹತ್ತೊಂಬತ್ತು ಕೋಟಿ ರೂಪಾಯಿದು.
ಹ್ಞೂ ಎಷ್ಟನೇ ಇಸ್ವಿ ಒಳಗೆ ಮಂಜೂರು ಆಗೈತೆ ರೀ, ಅಪ್ರೂವಲ್ ಆಗೈತೆ ರೀ? ಎಷ್ಟನೇ ಇಸ್ವಿ ಒಳಗೆ ಅಪ್ರೂವಲ್ ಐತ್ರಿ ಅದು ಕೆಲಸ?
ಅದು ಹದಿನೇಳು ಹದಿನೆಂಟರಲ್ಲಿ ಈ ಸದ್ಯ ಕೆಲಸ ಚಾಲ್ತಿಯಲ್ಲಿದೆ, ಹತ್ತೊಂಬತ್ತು ಕೋಟಿ ರೂಪಾಯಿದು.
ಹ್ಞೂ ಹ್ಞೂ
ಮತ್ತು ಕೋಲಾರದಲ್ಲಿ ಡಿಪ್ಲೊಮಾ ಕಾಲೇಜ್ ತಂದಾರ.
ಹ್ಞೂ ಹ್ಞೂ
ಆ ನಂತರ ಕನ್ನಡ ಗಂಡು ಮಕ್ಕಳ ಹೆಣ್ಣು ಮಕ್ಕಳ ಶಾಲೆಗಳಿಗೆ ಶಾಲೆ ಕೋಣೆಗಳು ನಿರ್ಮಾಣ
ಹ್ಞೂ ಹ್ಞೂ ಅದು ಅನುದಾನ ಏನು ಐತೇನು ಸರ್? ಅನುದಾನ ಎಷ್ಟು?
ಇಪ್ಪತ್ತೈದು ಲಕ್ಷ ರೂಪಾಯಿ.
ಹ್ಞೂ
ಸರ್ಕಾರಿ ಪ್ರೌಢಶಾಲೆಗೆ ತಡೆಗೋಡೆ ಕಾಂಪೌಂಡ್ ಪಟ್ಟಣದ ಶಾ ಶಾಲೆಗಳು ಸುತ್ತ ವಾಣಿಜ್ಯ ಮಳಿಗೆಗಳನ್ನು ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ಪಟ್ಟಣದ ಶಾಲೆಗಳು ಮಳಿಗೆ ಪ್ರಗತಿ ಚಾಲ್ತಿ ಇದೆ, ಕೆಲಸ ಚಾಲ್ತಿ ಇದೆ.
ಹ್ಞೂ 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 ಕೆಲಸ ಪ್ರಾರಂಭ. ಹಾಂ.
ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ.
ಹ್ಞೂ
ಪಟ್ಟಣದ ಎನ್ ಎಚ್ ರಸ್ತೆಯಿಂದ ಗಾಂಧಿ ಸರ್ಕಲ್ ಹಾಗೂ ರಾಣಿ ಚೆನ್ನಮ್ಮ ರಸ್ತೆ ಸರ್ಕಲ್ಗಳು ಜೋಡ್ ಜೋಡ್ ರಸ್ತೆ ಎರಡು, ಗಾಂಧಿ ಸರ್ಕಲ್ ರಸ್ತೆ ಮತ್ತು ಚೆನ್ನಮ್ಮ ರಸ್ತೆ ರಸ್ತೆ ಏಳು ಕೋಟಿ ರೂಪಾಯಿ ಕೆಲಸ ಟೆಂಡ್ರಲ್ಲಿ ಟೆಂಡರ್ ಆಗಿದೆ.
ಹ್ಞೂ ಹ್ಞೂ
ಏಳು ಕೋಟಿ ರೂಪಾಯಿ ಡಬಲ್ ರಸ್ತೆ, ಒಂದು ಗಾಂಧಿ ಸರ್ಕಲ್, ಒಂದು ಚೆನ್ನಮ್ಮ ಸರ್ಕಲ್
ಹ್ಞೂ ಹ್ಞೂ
ಲಿಂಕ್ ಹೈವೇತನ. ಎಸ್ ಸಿ ಎಸ್ ಟಿ ಸಮುದಾಯ ಭವನ್ ಒಂದು ಕೋಟಿ ರೂಪಾಯಿದು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇದು ಸಮುದಾಯ ಭವನ್. ಅಲ್ಪಸಂಖ್ಯಾತರ ಇಲಾಖೆ ಅಭಿವೃದ್ಧಿ ಒಂದು ಕೋಟಿ ರೂಪಾಯಿ ಸಿ ಸಿ ರಸ್ತೆ
ಇಲ್ಲ, ಗುದ್ಲಿ ಪೂಜೆ ಆಗುತ್ತೆ, ಕೆಲಸ ಪ್ರಾರಂಭ ನಡೆದ ಸರ.
ಕೆಲಸ ಚಾಲ್ತಿ ಇದೆ.
ಹಾಂ, ಇವೆಲ್ಲ ವರ್ಕ್ ಕೆಲಸ ಚಾಲ್ತಿ ನಡೆದ.
ಹಾಂ, ಕೆಲ ಕೆಲಸ ಚಾಲ್ತಿ ಇದೆ ಹೇಳಾಗ್ತಿದ್ದು.
ಹ್ಞೂ
ಹಳ್ಳದ ಗೆಣ್ಣೂರು ಕ್ರಾಸ್ದಿಂದ I B I ಬಿವರೆಗೆ ಆರು ಕಿಲೋಮೀಟರ್ ರಸ್ತೆ ಯು ಎಂಟು ಕೋಟಿ ನಲವತ್ತು ಲಕ್ಷ ರೂಪಾಯಿದು ಕೆಲಸ ಪೂರ್ತಿ ಮುಗಿದಿದೆ. ಶಾಸಕರ ಅನುದಾನದಲ್ಲಿ, ಸಚಿವರ ಅನುದಾನದಲ್ಲಿ ಇದು ಆರು ಕಿಲೋಮೀಟರ್ ಹಳ್ಳದ ಗೆಣ್ಣೂರು ರಸ್ತೆಯಿಂದ ಪೂರಾ I B ಹೊಳಿತನ ಆರು ಕಿಲೋಮೀಟರ್ ಡಾಂಬರೀಕರಣ ಪೂರ್ತಿ ಮುಗಿದಿದೆ. ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ, ಅರವತ್ತೈದು ಲಕ್ಷ ರೂಪಾಯಿದು. ಅಲ್ಪಸಂಖ್ಯಾತ ಶಾದಿ ಮೇಲೆ ಐವತ್ತು ಲಕ್ಷ ರೂಪಾಯಿ ಕೆಲಸ ಮುಗಿದಿದೆ. ಅಲ್ಪಸಂಖ್ಯಾತರ ಮಕ್ಕಳಿಗೆ ಅರ್ಬಿಕ್ ಶಾಲೆ ಹತ್ತು ಲಕ್ಷ ರೂಪಾಯಿ. ಎರಡು ನೂರ ಐವತ್ತು ಆಶ್ರಯ ಮನೆಗಳು ಜನರಲ್, ಎಸ್ ಸಿ ಎಸ್ ಟಿಗೆ ಐದುನೂರು ಮನೆಗಳು ಆಶ್ರಯ ಮನೆಗಳು. ಸರ್ಕಾರಿ ದವಾಖಾನೆ, ಹೆರಿಗೆ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ, ಅದಕ್ಕೆ ತಡೆಗೋಡಿ ಐ ನಲವತ್ತು ಲಕ್ಷ ರೂಪಾಯಿದು ಕೆಲಸ ಚಾಲ್ತಿಯಲ್ಲಿದೆ. ಕೋಲಾರ ಪಟ್ಟಣಕ್ಕೆ ಹೊಸದಾಗಿ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿದು ಒಂದನೇ ವಾರ್ಡಿಂದ ಏಳನೇ ವಾರ್ಡ್ನೊಳಗೆ ನೀರಿನ ಪೈಪ್ಲೈನ್ ಎಚ್ ಡಿ ಪೈಪ್. ಪಟ್ಟಣದಿಂದ ಜಮೀನುಗಳಿಗೆ ಹೋಗುವ ರಸ್ತೆ ರಿಪೇರಿ ಅನುದಾನ. ಹದಿನೈದು ವಾರ್ಡಿಗೆ ಒಂದು ವಾರ್ಡಿನಂತೆ ಒಂದು ಲ ಒಂದು ವಾರ್ಡಿಗೆ ಹತ್ತು ಲಕ್ಷ ರೂಪಾಯಿದಂತೆ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಡಾಂಬರೀಕರಣ ಕೆಲಸ ಪ್ರಗತಿ ಚಾಲ್ತಿ ಇದೆ. ಕೆಲಸ ಹದಿನೇಳು ವಾರ್ಡಿಗೆ ಒಂದೊಂದು ವಾರ್ಡಿಗೆ ಹತ್ತತ್ತು ಲಕ್ಷ ರೂಪಾಯಿ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಚಾಲ್ತಿಯಲ್ಲಿದೆ.
ಈ ಸಂದರ್ಭದಲ್ಲಿ ಬಿಡಿ ಕಲಾದಗಿ, ಮಲ್ಲಿಕ್ ನದಾಫ, ಚಾಂದ ಗಿರ್ಗಾಮಿ, ಲಾಲ್ಸಾಬ್ ಪಕಾಲಿ, ಹಾಸಿಂ ಗಿರ್ಗಾಮಿ ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸಚಿವ ಶಿವಾನಂದ ಪಾಟೀಲರ ಮೇಲಿನ ಆರೋಪ ಸತ್ಯಕ್ಕೆ ದೂರವಾದದ್ದು, ಶ್ರೀಶೈಲ್ ಮುಳವಾಡ ಹೇಳಿಕೆ. ಎಂಟು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಕೋಲಾರ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಸಚಿವ ಶಿವಾನಂದ ಪಾಟೀಲರ ಮೇಲೆ ಮಾಡಿರುವಂತಹ ಆರೋಪ ಸತ್ಯಕ್ಕೆ ಬಹು ದೂರವಾದದ್ದು ಎಂದು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಶ್ರೀಶೈಲ ಮುಳವಾಡ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಚಿವ ಶಿವಾನಂದ ಪಾಟೀಲರು ಅಭಿವೃದ್ಧಿ ವಿಷಯದಲ್ಲಿ ಭೇದ ಭಾವ ಮಾಡದೆ ಕೋಲಾರ ಪಟ್ಟಣಕ್ಕೆ ಸಾಕಷ್ಟು ಅನುದಾನವನ್ನು ನೀಡಿದ್ದಾರೆ. ಅದರ ಬಗ್ಗೆ ಮಾತನಾಡುವುದನ್ನ ಬಿಟ್ಟು ಸಚಿವ ವ್ಯಕ್ತಿತ್ವಕ್ಕೆ ತುಚ್ಛ ತರುವಂತಹ ಮಾತನಾಡಬಾರದು, ಅದು ಸಮಂಜಸವಾದದ್ದು ಅಲ್ಲ ಎಂದು ಶ್ರೀಶೈಲ್ ಮುಳವಾಡ ಅವರು ಮಾತನಾಡಿದರು.
ತಾರೀಕಿಗೆ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಯೊಳಗೆ ನೇರವಾಗಿ ನಮ್ಮ ಬಸವನ ಬಾಗೇವಾಡಿ ಶಾಸಕ ಸಚಿವ ಶಿವಾನಂದ ಪಾಟೀಲ್ ಸಾಹೇಬ್ರ ಮ್ಯಾಗ ಆರೋಪ ಮಾಡಿದ್ದಾರೆ. ಯಾರೋ ಪಟ್ಟಣ ಪಂಚಾಯತಿ ಮೆಂಬರ್ಗಳು ಪಟ್ಟಣ ಪಂಚಾಯತಿ ಮೆಂಬರು ಸಾಹೇಬ್ರ ಮ್ಯಾಗ ಆರೋಪ ಮಾಡಿದ ಎದ್ರ ಸಲುವಾಗಿ ಮಾಡ್ಯಾರ ಅನ್ನೋದು ಹೇಳ್ಬೇಕು ಅವ್ರು. ಯಾಕಂದ್ರೆ ಈಗ ನಡೆದಂತ ಕಾಮಗಾರಿಗಳಿಗೆ ಶಾಸಕರು ನಮ್ಮ ಸಚಿವರು ಎಷ್ಟು ಕೆಲಸ ತಂದು ಹಾಕ್ಯಾರ, ಅದ್ರ ಬಗ್ಗೆ ಒಬ್ರು ದನಿ ಎತ್ತಾಕತ್ತಿಲ್ಲ. ಇಲ್ಲದ ಸುಸುಳು ಯಾರ ಆರೋಪ ಮಾಡೋದು, ಏನಾರ ಮಾಡೋದು. ಮತ್ತ ಆಲಿಮಟ್ಟಿ ಒಳಗೆ ಸಾಹೇಬ್ರ ನೇರವಾಗಿ ಕೆಲಸ ಕೊಟ್ಟಿಲ್ಲ, ಇದಕ್ಕೆ ಪರ್ಮಿಷನ್ ಕೊಡಂಗಿಲ್ಲ, ಅದನ್ನು ಕೊಡಂಗಿಲ್ಲ ಆರೋಪ ಮಾಡ್ತಾರ. ಕರೆಕ್ಟ್ ಲೀಗಲ್ ಇದ್ದು ಮಲ್ಲಿಕಾರ್ಜುನ ಅವರು ಆಫೀಸರ್ ಕೊಟ್ಟೆ ಕೊಡ್ತಾರ. ಲೀಗಲ್ ಇಲ್ಲದ್ರು ಇಟ್ಕೊಂಡ್ ಕೂತಾರ ಅವ್ರು. ಒಂದ್ ಹತ್ತು ಸಾವಿರ ಒಂದ್ ಹತ್ತು ಸಾವಿರ ಅರ್ಜಿ ಯಾರು ಕೊಟ್ಟಾರ, ಎಲ್ಲಿ ಅದು ಕೊಟ್ಟಾರ, ಅದನ್ನ ಸರಿಯಾಗಿ ದಾಖಲೆ ಸಮೇತ ಹೇಳ್ಬೇಕು ಅವ್ರು. ಯಾಕಂದ್ರೆ ಇಲ್ಲದು ಬಿಡುದು ಈಗ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ಕೆಲಸ ನಡೆದ ಸಾಲಿ ಕಂಪೌಂಡ್ ಅಂಗಡಿ ಮಳಿಗಳು, ಅದನ್ನ ಯಾರೋ ಒಬ್ಬ ಪಟ್ಟಣ ಪಂಚಾಯತ್ ನಿಮ್ಮಲ್ಲಿ ಹಾಕ್ತಾ ಇಲ್ಲ. ಮತ್ತೆ ಇಲ್ಲಿ ಎರಡು ಕೋಟಿ ಒಂದ್ ನಲವತ್ತೆಂಟು ಲಕ್ಷ ರೂಪಾಯಿ ಒಂದು ಕೆಲಸ ನಡೆಯುತ್ತೆ, ಆಗೈತಿ ಕೆಲಸ ಅದು ಆಲ್ರೆಡಿ ಹದಿನಾಲ್ಕನೇ ವಾರ್ಡಿನೊಳಗೆ, ಅದನ್ನ ಹೇಳಿಲ್ಲ. ನಲವತ್ತು ಲಕ್ಷ ರೂಪಾಯಿ ಕೆಲಸ ಕಂಪೌಂಡ್ ನಡೆಯುತ್ತೆ, ಅದನ್ನ ಹೇಳಿಲ್ಲ. ಹದಿನೆಂಟು ಕೋಟಿ ರೂಪಾಯಿ ಡ್ರೈನೇಜ್ ಕೆಲಸ ನಡೆಯುತ್ತೆ, ಅದನ್ನ ಹೇಳಿಲ್ಲ. ಮತ್ತೆ ಐವತ್ತು ಲಕ್ಷ ಅಲ್ಪಸಂಖ್ಯಾತ ಏರಿಯೊಳಗೆ ಐವತ್ತು ಲಕ್ಷ ರೂಪಾಯಿ ಸಿ ಸಿ ರೋಡ್ ಮಾಡ್ಯಾರ, ಅದನ್ನ ಹೇಳಾಕತ್ತಿಲ್ಲ. ಅದನ್ನ ಬಿಟ್ಟು ಕಿಸಿ ನೇರವಾಗಿ ಅದನ್ನು ಇದನ್ನು ಹೇಳ್ತಾರ. ಶಾಸಕರ ಇವ್ರು ಯಾರಾದ್ರೂ ಮೆಂಬರ್ಗಳು ಹೋಗಿ ಏನು ಕೆಲಸ ಕೇಳ್ಯಾರ, ಒಟ್ಟು ಕೂಡಿ ಹೋಗಿ ಏನ್ರು ಏನ್ ಮಾಡ್ಯಾರ, ಊರ್ ಹೇರ್ ಕರ್ಕೊಂಡು ಹೋಗ್ಯಾರ, ಏನೂ ಇಲ್ಲ. ಇಲ್ಲದ ಆರೋಪ ಮಾಡ್ತಾರ. ನಮ್ಮ ಶಾಸಕರ ಆ ಥರ ಇಲ್ಲ, ನಮ್ಮ ಸಚಿವರ ಆ ಥರ ಇಲ್ಲ. ಸಾಮಾನ್ಯವಾಗಿ ಎಲ್ಲಾ ಊರುಗಳಿಗೆ ಏನ್ ನೋಡ್ತಾರ ಅದನ್ನ ಮಾಡ್ಕೊಡ್ತಾರ, ಅದನ್ನಿಲ್ಲ. ನಿಡುಗುಂದಿ ಅದನ್ನ ಉದಾಹರಣೆ ಹೇಳ್ತಾರೆ. ನಿಡುಗುಂದಿ ಊರು ಅಷ್ಟು ಒಗ್ಗಟ್ಟದ್ರ ಅವ್ರು. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅನ್ನುವಂಥದ್ದಿಲ್ಲ, ಒಟ್ಟರು ಹೋಗ್ತಾರ. ಸಾಹೇಬ್ ಶಾಸಕ ನಮ್ಮ ಸಚಿವರು ತಲೆ ಹೋಗ್ತಾರ, ಹೋಗಿ ಕೆಲಸ ತರ್ತಾರ, ಮಾಡ್ಕೋತಾರ. ಇವ್ರು ಒಬ್ರು ಒಬ್ರು ಕೂಡ ಹೋಗಿದ್ದಾರೆ ಹೇಳ, ವೈಯಕ್ತಿಕವಾಗಿ ತಮ್ಮ ತಮ್ಮ ಹೇಳ್ತಾರ ಅವ್ರು. ಅದೇ ತರನಾಗಿ ನೇರವಾಗಿ ಸಚಿವರ ಮ್ಯಾಗ ಆರೋಪ ಮಾಡೋದು ತಪ್ಪ. ಪಟ್ಟಣ ಪಂಚಾಯತ್ ನಿಯಮಗಳಿಗೆ ಮತ್ತೆ ಇನ್ನೊಂದು ಆಶ್ರಯ ಮನೆ ಒಳಗೆ ರೊಕ್ಕ ತಗೊಂಡಿಸಿಂದ ಇದು ಕೊಟ್ರ ಅಂತ ಹೇಳಿದ್ರು ಅಲ್ಲಾಬಕ್ಷ bijapur ಅವರು. ಅದನ್ನ ಯಾರಿಗೆ ಅಧ್ಯಕ್ಷರು ಇಸ್ಕೊಂಡ್ ಬಂದಿರ್ಬೋದು, ನೀವು ಯಾರು ಹಾಕಿದ್ರು ಕೊಡತ್ತೆ ಪಂಚಾಯತ್ ಸಿಬ್ಬಂದಿ ಕೊಟ್ಟಿರ್ಬೋದು. ಅದ್ರ ದುಡ್ಡು ತಗೊಂಡ್ರೆ ಯಾರು ನೇರವಾಗಿ ಇದ್ರ ಹೇಳತ್ ಹೇಳ್ರಿ, ಅದನ್ನ ಬೇಡ ಅನ್ನಂಗಿಲ್ಲ. ನೀವು ಆ ಕೆಲಸ ಮಾಡ್ರಿ ಪಟ್ಟಣ ಪಂಚಾಯತಿ ಮೆಂಬರ್ಗಳು. ನೀವು ನಿಮ್ಮ ವಾರ್ಡ್ನಾಗ ಯಾರು ನಾವು ಕಾಂಗ್ರೆಸ್ ಹಾಕ್ಲಿ, ಇವತ್ತು ಯಾರು ಹಾಕ್ಲಿ, ಎಷ್ಟು ಜನಕ್ಕೆ ಹಾಕ್ಯಾರ, ಸರಿಯಾಗಿ ಹಾಕ್ಯಾರೋ ಇಲ್ಲೋ, ರೊಕ್ಕ ತಗೊಂಡ್ ಹಾಕ್ಯಾನೋ ಇಲ್ಲೋ, ಅದನ್ನು ಸರಿಯಾಗಿ ನೋಡ್ರಿ. ನೋಡಿ ಕಿಸಿಂದ ಅದೇ ಕೆಲಸ ನೀವು ಅಡ್ಡಾಡಿ ಜಿ ಪಿ ಎಸ್ ಮಾಡಿ ಚೆಕ್ ತೆಗೆದು ಕೊಟ್ರೆ ನಾವ್ ಯಾರು ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಭಾಗವಹಿಸಲ್ಲ ನೋಡೋದು. ನೀವು ಮೆಂಬರ್ಗಳು ಆ ಕೆಲಸ ಮಾಡ್ರಿ. ಆ ಕೆಲಸ ಮಾಡ್ಲಾರ್ಕಾಗಿ ನೀವು ಅವ್ರು ಪಕ್ಕದವ್ರು ಮಾಡಿರ್ಬೇಕು, ಅಧ್ಯಕ್ಷ ನಮ್ಮ ಬ್ಲಾಕ್ ಅಧ್ಯಕ್ಷ ಮಾಡಿರ್ಬೇಕು, ಏನ್ ತಪ್ಪಿಲ್ಲ.
ಆದ್ರೆ ಅವ್ರು ದುಡ್ಡು ತಗೊಂಡ್ರೆ ಆರೋಪ ಮಾಡ್ರಿ, ದುಡ್ಡು ತಗೊಂಡ್ರೆ ಹೇಳ್ರಿ, ಅಧ್ಯಕ್ಷನ ಕರೆದು ಕೇಳ್ತೇವೆ. ಮತ್ತೆ ಸಚಿವರಂತೂ ಯಾವ ಸಾಮಾನ್ಯ ಜನಕ್ಕೆ ಯಾರಿಗೇನಂತ ಈ ಕೆಲಸ ಇಲ್ಲ, ಈ ಕೆಲಸ ಮಾಡೋದು ಹೇಳಿಲ್ಲ. ಆಗೋ ಕೆಲಸ ನೇರು ಯಾಕೆ ಹೇಳ್ತಾರೆ, ಇದಕ್ಕೆ ಆಗೋದು ಅಂತ ಹೇಳ್ತಾರ. ಅದನ್ನ ಬಿಟ್ಟು ಕೇಸಿಂದ ಯಾವ್ದಾದ್ರು ತಂದು ಆರೋಪ ವಹಿಸಿಂದ ವೈಯಕ್ತಿಕವಾಗಿ ದ್ವೇಷ ಇಟ್ಕೊಂಡು ಮಾತಾಡೋದು ಸರಿಯಲ್ಲ. ಸಚಿವರ ಮ್ಯಾಗೆ ಇದೊಮ್ಮೆ ಏನೋ ಮಾತಾಡ್ರಿ ಬಿಟ್ಟಿರಿ ಗೊತ್ತಿಲ್ಲ, ಇನ್ನು ಮುಂದೆ ಮಾತಾಡೋದು ಸರಿಯಾಗಲ್ಲ, ಒಂದ್ ಸ್ವಲ್ಪ ನೋಡ್ಕೊಂಡು ಇದು ಮಾಡಿ ಅಷ್ಟೇ.
ಅಲ್ಲ, ನಿಮ್ಮ ಕಾಂಗ್ರೆಸ್ ಮೆಂಬರ್ಗಳಿದ್ರಲ್ರಿ, ಸಚಿವರ ಬಗ್ಗೆ ಅಪವಾದ ಮಾಡೋದು ಮಾತಾಡ್ಬೋದಾಗಿತ್ತಲ್ಲ.
ತಡಿಬಹುದಿತ್ತಲ್ಲ ಅವರು.
ತಡಿಬೋದಾಗಿತ್ತು, ಅದು ಯಾಕೆ ತಡೆದಿಲ್ಲ ನನಗೆ ಗೊತ್ತಿಲ್ಲ, ತಡೆದಿಲ್ಲ ಗೊತ್ತಿಲ್ಲ. ಅದ್ರ ಸಂಬಂಧ ಅವ್ರಿಗೆ ಕಾಂಗ್ರೆಸ್ ಇವ್ರಿಗೆ ಹೇಳ್ತೀನಿ ನಾನು, ಯಾಕಂದ್ರೆ ಲೀಡ್ ಅಲ್ಲಾಬಕ್ಷ bijapur ಇದ್ರು, ಅಲ್ಲಾಬಕ್ಷ ಬಿಜಾಪುರಿಗೆ ಹೇಳ್ತೀನಿ ನಾ ಇವತ್ತಿನ ತಾರೀಕಿಗೆ. ಅದು ಏನ್ ನಡೆದದ್ದು ಬೇಡ ಅನ್ನಂಗಿಲ್ಲ. ಯಾವ ಸಮಗ್ರ ಕಾಮಗಾರಿಗಳು ಕೋಲಾರಗಳಲ್ಲಿ ಇವ್ರು ಈ ತರ ಬೆಳವಣಿಗೆ ಮಾಡೋದು ಸರಿ ಇಲ್ಲ, ನಂಗೆ ಬೇಡ ಅನ್ನಂಗಿಲ್ಲ. ಆದ್ರೇನು ನೇರವಾಗಿ ಸಚಿವ್ರನ್ನ ಆರೋಪ ಮಾಡ್ತಾರಲ್ಲ, ಯಾಕೆ ಮಾಡ್ತಾರೆ ಇವರು? ಸಚಿವರು ಯಾವ ಆಫೀಸ್ನಾಗ ಇವ್ನು ಕೆಲಸ ಮಾಡಬೇಡ, ಇವ್ನು ಕೆಲಸ ಮಾಡುತ್ತೆ ಯಾರಿಗೆ ಹೇಳ್ತಾರ? ಇಲ್ಲಿ ತನಕ ಯಾರ ಆಫೀಸ್ನಾಗ ಸಚಿವರು ನಮ್ಮ ಸಚಿವರು ಹೇಳಿದಿದ್ರೆ ಹೇಳುತ್ತೆ ಅವ್ರಿಗೆ
ಅವರು ಕೆಲಸ ನಡೀತಿದ್ರೆ ಪ್ರಾಬ್ಲಮ್ ಮಾಡಾಕ್ತಿಲ್ಲ, ಆದ್ರೆ ಅದು ಕಳಪೆ ಮಟ್ಟದ ಆಗೈತೆ ಅಂತೇಳಿ ದನಿ ಎತ್ತಾಕತ್ತಾರೆ.
ಸರಿಯಾದ. ಅದಕ್ಕೆ ನಿಮ್ಮ ಅಧಿಕಾರಿಗಳು ಇರ್ತಾರೆ, ಅದನ್ನ ಚೆಕ್ ಮಾಡ್ರಿ, ಸರಿ ಇದ್ರೆ ಸರಿ ಇರ್ತೈತಿ.
ಹ್ಞೂ ಹ್ಞೂ.
ಇವತ್ ನಾವು ನೀವು ಕೂಡಿಸಿಂದ ಯಾರೋ ಒಬ್ರು ಬಂದು ಇದು ಕಳಪೆ ಐತಿ, ಇದು ವೈಯಕ್ತಿಕ ಹೇಳೋದು ಸರಿ ಅಲ್ಲ. ಒಬ್ಬ ಅಧಿಕಾರಿಗಳನ್ನ ಊರ್ ಹಿರಿಯರನ್ನ ಕರ್ಕೊಂಬಂದ್ ತೋರಿಸಿದ್ರೆ ಅದು ಕಳಪೆ ಇದ್ರೆ ಅದು ಒಪ್ಕೋಬಹುದು, ಸರಿ, ಅದನ್ನ ನಾವು ಒಪ್ಕೋತೀವಿ, ಇಲ್ಲ ಅನ್ನಂಗಿಲ್ಲ. ಅದನ್ನ ಹೇಳೋದು ಸರಿ, ಬೇಡ ಅನ್ನಂಗಿಲ್ಲ ನಾವು.
ಇಲ್ಲ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳು ಬರೀ ಶಿವಾನಂದ ಪಾಟೀಲ್ ಅವ್ರ ಮನೆಯಲ್ಲಿ ಇರ್ತಾರೆ, ಅವ್ರ ಮಾತಾ ಕೇಳ್ತಾರೆ, ಅವ್ರ ಕಾರ್ಯವೈಖರಿ ಬಗ್ಗೆ ಕೆಲಸ ಮಾಡ್ತಾರ ಅಪವಾದ ಮಾಡ್ಯಾರಲ್ರಿ.
ಮುಖ್ಯ ಅಧಿಕಾರಿಗಳು ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳು ಹೋಗಿ ಶಿವಾನಂದ ಪಾಟೀಲ್ ಸಾಹೇಬ್ರ ಮನಿ ಮುಂದೆ ನಿಂದ್ರದೇನು, ಮೆಂಬರ್ಗಳ ಮನಿ ಮುಂದೆ ನಿಂದಿರ್ಬೇಕಾ? ಯಾಕಂದ್ರೆ ಅವ್ರ ಕೆಲಸ ಇರ್ತಾವ. ಸಾಹೇಬ್ರಿಗೆ ನಮ್ಮ ಸಾಹೇಬ್ರಿಗೆ ಅಡ್ಡಾಡಕ್ ಬಿಡುವಿಲ್ಲ, ಊಟ ಮಾಡಕ್ ಸೇಫ್ ಪುರ್ಸತ್ ಇರಂಗಿಲ್ಲ ಅವ್ರಿಗೆ. ಅವಾಗ ಏನ ಕೆಲಸ ಮತ್ತೆ ಫೈಲ್ ಸೇಫ್ ಮಾಡೋದು ಅವ್ರಿಂದ ನಮ್ಮ ಸಾಹೇಬ್ರ ಮನ್ಯಾಗ ಸಿಗ್ತಾರ, ಇವ್ರ ಮನೆ ಮುಂದೆ ಕಾಯಂ ಹೆಂಗ್ ನಿಂದಿರ್ತಾರ ಹೋಗಿ ಅವರು? ನಮ್ಮ ಸಾಹೇಬ್ರ ಮನೆಗೆ ಸಿಗ್ಬೇಕಾದ್ರೆ ಭಾಳ ಅರ್ಧ ತಾಸು ಒಂದ್ ತಾಸು ಸಿಗ್ಬೇಕಾದ್ರೆ ವಜ್ಜಿಗೆ ಇರ್ತೈತಿ. ಇದು ಮಂತ್ರಿ ಆದ್ಗಳೇನ ಮತ್ತೆ ಇವ್ರು ಹೆಂಗ್ ಹೋಗಿ ಕಾಯಂ ಅವ್ರ ಮನೆ ಮುಂದೆ ನಿಂದಿರ್ತಾರ? ಕಸ ಹುಡುಕ್ತಾರ, ಇದು ಮಾಡ್ತಾರೆ. ಯಾವ ಅಧಿಕಾರಿಗಳು ನಮ್ಮ ಸಾಹೇಬ್ರ ಹತ್ರ ಕಸ ಹೊಡ್ಸ್ಕೊಂಡಿಲ್ಲ, ಆ ತರ ದುರುಪಯೋಗ ಪಡ್ಕೊಂಡಿಲ್ಲ ನಮ್ಮ ಸಾಹೇಬ್ರು. ಆ ತರ ಇದು ಏನಿದ್ರು ತಂದು ಲೀಗಲ್ ಆಗಿ ತೋರ್ಸತ್ತಾರ ಅವ್ರಿಗೆ.
ಪಟ್ಟಣ ಪಂಚಾಯತಿ ಸದಸ್ಯ ಸಿದ್ದಪ್ಪ ಗುಣಕಿರಿ, ಇಲ್ಲ ಎಮ್ ಎಲ್ ಎ ಅವರು ನಮ್ಮ ಅವ್ರ ಅಪ್ಪನ ಆಸ್ತಿ ಸ್ವಂತ ಆಸ್ತಿ ಮಾರಾಟ ಮಾಡ್ಬೇಕಾದ್ರೆ ಅದಕ್ಕೆ ಎಮ್ ಎಲ್ ಎ ಅವರು ಆರೋಪ ಮಾಡಬೇಡ ಅಂತ ಹೇಳ ಇದೊಂದು ಅಪವಾದ ಮಾಡ್ತಾರೆ.
ಸರಿ, ಯಾರು ಅಪ್ಪನ ಆಸ್ತಿ ಮಾರಕ್, ಯಾರ ಅಪ್ಪನ ಆಸ್ತಿ ಮಾರಕ್ಕೂ ಯಾರಿಗೂ ಬೇಡ ತಿಳಿಲ್ಲ.
ಹ್ಞೂ
ಅದನ್ನ ಅಧಿಕಾರಿಗಳಿದಾರೆ, ಯಾರು ಆರೋ ಸಾಹೇಬ್ರ ಅದಾರ, ಆಲ್ಮಟ್ಟಿ ಆರೋ ಸಾಹೇಬ್ರ ಅದಾರ. ಆಲ್ಮಟ್ಟಿ ಆರೋ ಸಾಹೇಬ್ರು ಯಾರ ಅಪ್ಪನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ಲೀಗಲ್ ಆಗಿ ನಂದಿತ್ತು ಅಂತ ಕೋಲಾರದಂಗ ಅದಕ್ಕೆ ಯಾವ ಅಡೆತಡೆ ಮಾಡಿಲ್ಲ.
ಹ್ಞೂ
ಯಾರಾದ್ರೂ ಕೋಲಾರದಲ್ಲಿ ದೋ ನಂಬರ್ ಅಂತ ಗೊತ್ತಾಗೈತಿ ಪ್ಲಾಟ್ಗಳು ಹೆಚ್ಚು ಕಮ್ಮಿ ಯಾರು ಎಲ್ಲಿ ತಂದು ಎಲ್ಲಿ ಹಾಕೊಂಡು ನಮ್ಮಂತವ್ರು ಏನೋ ಲಪಡ ಮಾಡಿ ಉದ್ದೇಶದಿಂದ ಅದನ್ನ ಬಿಗುಡ್ಕೊಂಡು ಮಲಿಕ ಅವ್ರ ಆಫೀಸರ್ ಮಾಡಾಕತ್ತಾರ. ಆದ್ರ ಅದನ್ನ ಸಂಸ್ ಸಚಿವ್ರ ಮ್ಯಾಗ ಯಾಕೆ ಹಾಕ್ತಾರ? ಸಚಿವರು ಯಾರಾದ್ರೂ ಒಬ್ಬರ ಮೇಲೆ ಇದನ್ನ ಕೊಡಬೇಡ ಅಂತ ಲೀಗಲ್ ಆಗಿ ಹೇಳಿದ್ರೆ ತಂದು ಹೇಳ್ತಾರೆ ನಮ್ಗೆ.
ಓಕೆ. ಇಲ್ಲ, ಇಲ್ಲಿ ಕೋಲಾರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರು?
ರಫೀಕ್ ಪಕ್ಕಲಿ ಅವರು,
ರಫೀಕ್ ಪಕ್ಕಲ್. ರಫೀಕ್ ಪಕ್ಕಲ್ ಅವ್ರ ಕೈಯಾಗ ಪಂಚಾಯತಿ ಸಿಬ್ಬಂದಿಯವರು ನಿಮ್ಮ ಶಾಸಕ ನಿಮ್ಮ ಸಚಿವರ ಅನಂತಿ ಮೇರೆಗೆ ವರ್ಕ್ ಆರ್ಡರ್ ರಫೀಕ್ ಪಕ್ಕಲ್ ಅವ್ರ ಕೈಯಾಗ ಕೊಡ್ತಾರೆ ಅಂತೇಳಿ ಅಲ್ಲಾ ಬಕ್ಷ bijapur ಅವ್ರು ಆರೋಪ ಮಾಡ್ಯಾರ. ಇದಕ್ಕೆ ತಾವೇನು
ಅಲ್ಲಾ ಪಕ್ಷ bijapur ಅವರು ಕಾಂಗ್ರೆಸ್ ಒಬ್ಬರು ಶಾಸ ಇದು ಸದಸ್ಯರು.
ಸರ್?
ಅವರು ಮೆಂಬರ್ ಆಗ್ಯಾರಲ್ಲ, ಅವ್ರ ವಾರ್ಡ್ನಾಗ ಬರುವಂತದ್ ಯಾರೇ ಇವತ್ತು ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಈಗ ಶಾಸಕರ ಮನಿ ಹಾಕ್ಯಾರ, ಫಸ್ಟ್ ಒಂದ್ ನೂರ್ ಹಾಕ್ಯಾರ, ನೂರ ಎಂಟು ಹಾಕ್ಯಾರ, ಆಮೇಲೆ ದೀಡ್ಶೆ ಹಾಕ್ಯಾರ. ಒಂದ್ ಮನಿ ಜಿ ಪಿ ಎಸ್ ಒಂದು ಚೆಕ್ ಜಮಾ ಮಾಡಿಸ್ಕೊಟ್ಟಿಲ್ಲ ಇವ್ರು. ಏನ್ ಮಾಡ್ತಾರೆ ಇವ್ರು ಕೆಲಸ? ರಫೀಕ್ ಪಕಾಲಿ ಅವ್ರು ಸಾಹೇಬ್ರು ಹೇಳ್ಯಾರ, ಅವ್ರ ಮನಿ ಆರ್ಡರ್ ಕಾಪಿ ಓದೋದು ಅವ್ರು ಕೈಸು ಕೊಟ್ಟಾರ, ಬೇಡ ಅವ್ರು ಯೂಸ್ ಕೊಡ್ತಾರ ಕೊಟ್ಟಿರ್ತಾರ. ಅದ ಕೆಲಸ ಇವ್ರು ನಿಮ್ಮರ್ಗಳು ಮಾಡಿದ್ರೆ ಇವ್ರು ರಫೀಕ್ ಪಕಾಲಿ ಯಾಕೆ ಮಾಡ್ತಾರ, ನಾವ್ ಯಾಕೆ ಮಾಡ್ತೇವೆ?
ಇದ್ರೊಳಗೆ ದುಡ್ಡು ತಿಂದಾರಂತ ಆರೋಪ ಅದ.
ಹ್ಮ್
ದುಡ್ಡು ತಿನ್ನ ಆರೋಪ ಲೀಗಲ್ ಆಗಿ ತೋರ್ಸ್ಬೇಕಲ್ಲ.
ಹ್ಮ್
ಈ ಎಲ್ಲಾ ಆರೋಪಗಳಿಗೆ ನಿಮ್ ಕಾಂಗ್ರೆಸ್ ಸದಸ್ಯರು ಬಾಯಿ ಮುಚ್ಕೊಂಡು ಕೂತಿದ್ರು ಅಂದ್ರೆ, ಸುಮ್ಮನೆ ಕೂತಿದ್ರು ಅಂದ್ರೆ ನಿಮ್ಮ ಅಲ್ಲ ವೈಮನಸ್ಸು ನಿಮ್ಮ ನಿಮ್ಮ ಮಧ್ಯೆ ಏನ್ರಿ?
ನಿಮ್ಮಲ್ಲೇನು ವೈಮನಸ್ಸು
ಅದು ಇರ್ಬೋದು, ಅವ್ರ ವೈಯಕ್ತಿಕ ಇರ್ಬೋದು, ಮಾಡ್ಬೋದು, ಅದನ್ನ ನಾವು ಹೇಳಂಗಿಲ್ಲ. ಸಚಿವರ ಮ್ಯಾಗ ಯಾರ ವೈಮನಸ್ಸು ಇಲ್ಲ,
ಒಬ್ಬರೇ ಸದಸ್ಯರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಬೇಕಿತ್ತು,
ಅಲ್ಲ, ಸಚಿವರ ಅನುದಾನ ಅಲ್ಲ ಸಚಿವರ ಅನುದಾನದ ಕಾಮಗಾರಿಕೆ ರೀ ಇಲ್ಲಿ ಇದು ರೀ ಸರ್ಕಾರ ದವಾಖಾನೆ ಕಂಪೌಂಡ ಸಚಿವರ ಅನುದಾನದಿಂದ ಕಾಮಗಾರಿಕೆ, ಅದಕ್ಕೆ ನಿಮ್ಮ ಸದಸ್ಯರು ಅಪೋಸ್ ಮಾಡಿದ್ರಲ್ರಿ ಕಾಂಗ್ರೆಸ್?
ಯಾರು ಮಾಡಿಲ್ಲ.
ಅಲ್ಲ, ಅಪೋ ಸರ್ವಾನುಮತದಿಂದ.
ಸರ್ವಾನುಮತಿಯಿಂದ ಯಾರು ಮಾಡಿಲ್ಲ. ಅದನ್ನ ಮಾಡಿದವರ ಇವ್ರು ಯಾವ ಸಿದ್ದಪ್ಪ ಗುಣ್ಕೇತಿರಲ್ಲ, ಅವ್ರೊಬ್ರು ಮಾಡ್ಯಾರ, ಇಲ್ಲ ನಂಗಲ್ಲ. ಅದಕ್ಕೆ ಅವ್ರು ತಿಳಿಸಿ ಹೇಳಕ್ ಹೋದ್ರಲ್ಲ, ಆದ್ರೂ ಅದೇನ್ ಪರವಾಗಿಲ್ಲ, ಅವ್ರು ಮಾಡಿದ್ರು ಪರವಾಗಿಲ್ಲ, ಅದು ಕೆಲಸ ಬಂದೋಬಸ್ತ್ ಆದ್ರೆ ಒಳ್ಳೇದ, ಇಲ್ಲ ನಂಗಿಲ್ಲ. ಅದನ್ನ ಅದು ಅಧಿಕಾರಿಗಳದಾರ, ಲ್ಯಾಬ್ ಚೆಕ್ಸ್ ಮಾಡೋದಾರ, ಕೇಸು ಕೆಟ್ಟರ್ ಹೋಗತಿ ಚೆಕ್ ಮಾಡ್ತಾರ. ಅದನ್ನ ಚೆಕ್ ಮಾಡಿದ್ರೆ ಆಮೇಲೆ ಅದು ಅದ್ರ ಬಿಟ್ಟು ವಿಷಯ, ಅದನ್ನೇನು ಇದಕ್ಕೆ ಅದಕ್ಕೆ ಅದಕ್ಕೆ ಹೋಲಿಕೆ ಇಲ್ಲ.
ಹ್ಮ್ ಹ್ಮ್
ಅದ್ರ ನೇರವಾಗಿ ಸಾಹೇಬ್ರ ಮ್ಯಾಗ ಯಾವ ಆಫೀಸ್ನಾಗ ಕೆಲಸ ಮಾಡಬೇಡ ಹೇಳ್ತಾರಲ್ಲ, ಅದು ತಪ್ಪು.
ಹ್ಮ್ ನಿಮ್ಮ ಶಾಸಕರು ಪಟ್ಟಣ ಪಂಚಾಯತ್ಗೆ ಯಾವುದೇ ಅನುದಾನ ಕೊಡ್ಬೇಕಾದ್ರೆ ತಾರತಮ್ಯ ಮಾಡ್ತಾರತ್ರಿ ಇಲ್ಲಿ ಕೋಲಾರ್ಕ.
ತಾರತಮ್ಯ ಯಾವಕ್ಕೂ ಮಾಡಿಲ್ಲ.
ಅಲ್ಲ, ಎಷ್ಟು ಅನುದಾನ ಕೊಟ್ಟಿದ್ದಾರೆ ಸಾಹೇಬ್ರು ಇಲ್ಲಿ ಪಟ್ಟಣ ಪಂಚಾಯತಿಗೆ?
ಅನುದಾನ ಕೊಡಿ ಸದ್ಯಕ್ಕೆ ಏಳು ಕೋಟಿ ರೂಪಾಯಿ ಟೆಂಡರ್ ಐತಿ ಸದ್ಯಕ್ಕೆ ರೋಡ್ ಕೆಲಸದ್ದು. ಇಪ್ಪತ್ತೊಂದು ಕೋಟಿ ರೂಪಾಯಿ ಟೆಂಡರ್ ಇದು ಮಾಡ್ಯಾರ ನಮ್ಮಲ್ಲಿ, ಎಸ್ಟಿಮೇಟಿಂಗ್ ಮಾಡ್ಸ್ಯಾರ. ಅದ್ರ ಏಳು ಕೋಟಿ ರೂಪಾಯಿ ಸರ್ಕಾರಕ್ಕೆ ಕೊಟ್ಟಿದ್ದು, ಏಳು ಕೋಟಿ ರೂಪಾಯಿ ಟೆಂಡರ್ ಕರೀತಾರ. ಮತ್ತೆ ಅಲ್ಲಿಂದ ಹಂಗರ್ ಕ್ರಾಸ್ ದಿಂದ ಸದ ಯು ಕೆ ಪಿ ಮಠ, ಯು ಕೆ ಪಿ ಬಳುತಿ, ಬಳುತಿಂದ ಗೂಗಾಳ ಮಠ, ಸಿದ್ಧಾರ್ಥ ಮಠ ರೋಡ್ ಇದು ಐತಿ, ಟೆಂಡರ್ ಐತಿ ಸದ್ಯ ಪ್ರಕ್ರಿಯೆ ಐತಿ. ಅದನ್ನ ಯಾರಾದ್ರೂ ಇವ್ರು ಹೋಗಿ ಪಟ್ಟಣ ಪಂಚಾಯತ್ ಕೇಳಿದ್ರ? ಅದನ್ನ ಕೇಳಿಲ್ಲ.
ಅಲ್ಲ, ನಿಮ್ಮ ಸದಸ್ಯರು ಇರ್ತಾರಲ್ಲ ಅಲ್ಲಿ, ನಿಮ್ಮ ಸಾಹೇಬ್ರದ್ದು ಅನುದಾನ ಕಾರ್ಯಗಳು ಚರ್ಚೆ ಮಾಡಿಸ್ಬೋದಲ್ರಿ, ಅವ್ರಿಗೆ ಅಪೋಸ್ ಮಾಡ್ಬೋದು, ಯಾಕೆ ಮಾಡ್ತಾರಲ್ಲ?
ಹೇಳ್ಬೋದಿತ್ತು.
ಮಾಡಬಹುದಾಗಿತ್ತು. ಆದ್ರ ಅದ್ರ ನಮ್ಮ ಸದಸ್ಯರು, ಕಾಂಗ್ರೆಸ್ ಸದಸ್ಯರು ಮಾತಾಡ್ಬೇಕಾದ್ರೆ ಅಲ್ಲಾಬಕ್ಷ bijapur ಅವ್ರು ಒಬ್ರೇ.
ಹ್ಮ್
ಅವರು ಏನ್ ಅವರು ವೈಮನಸ್ಸಾಗಿತ್ತೋ ಗೊತ್ತಿಲ್ಲ, ಸುಮ್ ಕೂತಿದ್ದಾರೆ ಅವರು.
ಹ್ಮ್ ಇಲ್ಲ
ಆದ್ರೂ ಮುಂದೆ ಅವ್ರಿಗೆ ಆದ್ರೂ ನಾವು ಕೇಳ್ತೀವಿ, ಅಲ್ಲಾಬಕ್ಷ bijapur ಅವ್ರಿಗೆ ಕೇಳೋಕೆ ಕೆಲಸ ಮಾಡೋದ್ ಕೇಳ್ತೀವಿ.
ಇಲ್ಲ, ಅವರ ಪಕ್ಷದ ಇತ್ತಂದ್ರೆ ಅವ್ರಿಗೆ ಏನಾರ ನೋಟಿಸ್ ಸಂಸನ್ ಮಾಡ್ತಿರೋ ಅಥವಾ ನಿಮ್ಮ ಶಾಸಕರ ವಿರುದ್ಧ ಇದು ಮಾತಾಡಾರಲ್ಲ ಸಚಿವ?
ಅದು ನಮ್ಮ ಪಕ್ಷದ ಬ್ಲಾಕ್ ಅಧ್ಯಕ್ಷರಿಗೆ ಗೊತ್ತಾ ಮತ್ತೆ ಸಾಹೇಬ್ರಿಗೆ ಗೊತ್ತಾ.
ಹ್ಮ್ ಹ್ಮ್ ಅಲ್ಲ, ಒಬ್ಬ ಬಾ ಬ್ಲಾಕ್ ಕಾಂಗ್ರೆಸ್ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಮೆಂಬರ್, ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಒಬ್ಬ ಕಾಂಗ್ರೆಸ್ ಶಾಸಕರ ಮೇಲೆ ಅಪೋಸ್ ಮಾಡ್ತಿರ್ತಾರೆ ಅದಕ್ಕೆ.
ಕಾಂಗ್ರೆಸ್ ಶಾಸಕ ಸದಸ್ಯರು ಯಾರು ಬ್ಲಾಕ್ ಕಾಂಗ್ರೆಸ್ ಮೇಲೆ ಯಾರು ಮಾಡಿಲ್ಲ. ಯಾಕಂದ್ರ ಸ್ವಲ್ಪ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ರಫೀಕ್ ಅವರಿಗೆ ಮತ್ತು ಅಲ್ಲಾಬಕ್ಷ ಅವರಿಗೆ ಸ್ವಲ್ಪ ಮನಸ್ಸು ವೈಮನಸ್ಸಾಗೈತಿ. ಶಾಸಕರ ಮ್ಯಾಗ ಸಚಿವರ ಮ್ಯಾಗ ಏನಿಲ್ಲ, ಸ್ವಲ್ಪ ಅವ್ರ ಮ್ಯಾಗ ಇದು ಅಂದ್ಬಿಟ್ಟು ಮನಿದೊಂದು ಜಿ ಪಿ ಎಸ್ ಬಿಟ್ಟು ಅಲ್ಲಾಬಕ್ಷ ಬೇರೆ ಏನಾರ ವಿಷಯ ಹೇಳಿದ್ರ
ಹ್ಮ್ ಇಲ್ಲ, ಮನೆ ವಿಷಯ ಅಂದ್ರೆ ಸರ್ ಅದು ಗಂಭೀರವಾದ ಆರೋಪ ಅಲ್ರಿ.
ಗಂಭೀರ ಆರೋಪ ಅಂದ್ರೆ ಸ್ವಲ್ಪ ವೈಮನಸ್ಸಿಂದ ಅವ್ರೊಬ್ಬರ ಹೆಸರು ಹೇಳ್ಯಾರ, ಉಳಿದ ಹೆಸರು ಹೇಳಿಲ್ಲ.
ಅಲ್ಲ, ಪಕ್ಷ ಅಂದ್ರೆ ಸದಸ್ಯರ ಮೇಲೆ ಏನಾರ ಕ್ರಮ ಕೈಗೊಳ್ತಿರೋ ಅಥವಾ ಏನು?
ಅದು ಅಧ್ಯಕ್ಷರಿಗೆ, ಬ್ಲಾಕ್ ಅಧ್ಯಕ್ಷರಿಗೆ, ಸಚಿವರಿಗೆ ಬಿಟ್ಕೊಟ್ಟ ವಿಷಯ, ಅದನ್ನ ನಾವು ಹೇಳಕ್ಕಾಗಲ್ಲ. ನಮಗ ಅದೊಂದು ಇದಿರ್ಬೇಕು.
ಅಲ್ಲ, ಅಲ್ಲಬೇಕ್ bijapur ಒಬ್ಬರ ಕಾಂಗ್ರೆಸ್ ಸದಸ್ಯರು ಇದ್ದಿಲ್ಲ ಅಲ್ಲಿ ಸುಮಾರು ಕಂಕರ್.
ಅದಾರ ಮಾತಾಡ್ಬೇಕಾ ಮಾತಾಡಂತ ಒಬ್ಬರ ಸಾಲಿ ಓದಿ ಸ್ವಲ್ಪ ಎಜುಕೇಟ್ ಇದ್ದಾರಂದ್ರೆ ಅಲ್ಲ bijapur ಅವ್ರು.
ಅಟ್ಲೀಸ್ಟ್ ಹೇಳ್ಬೋದಿತ್ತು, ಇಲ್ಲ ನಮ್ಮ ಶಾಸಕರು.
ಅಲ್ಲ ಅಲ್ಲ ಕಾಂಗ್ರೆಸ್ ಒಂದು ಶಿಸ್ತಿನ ಪಕ್ಷ.
ಹ್ಮ್
ಈ ರೀತಿ ಕಾಂಗ್ರೆಸ್ ಮೆಂಬರ್ ದುರುಳ ನಡತೆ ಬಗ್ಗೆ ನಿಮ್ಮ ಪಕ್ಷದಿಂದ ಹೈಕಮಾಂಡ್ ಏನು ನಿರ್ಣಯ ಕೈಗೊಳ್ಳಲ್ಲ
ಇಲ್ಲ ಇಲ್ಲ, ಆ ತರ ಏನಿಲ್ಲ. ಅವ್ರ ಒಬ್ರು ಸ್ವಲ್ಪ ಅದ್ ಸಂಬಂಧ ಐತಿ, ಇವ್ ಏನ್ ಒಬ್ರು ಮಾತಾಡೋ ಹೊತ್ನ್ಯಾಗ ಮಾತಾಡಬಾರ್ದು, ಸ್ವಲ್ಪ ಇದು ಮಾಡ್ಯಾರ, ಅದೇನ್ ಸಂಬಂಧ ಇಲ್ಲ, ಆ ತರ ಏನಾಗಲ್ಲ.
ಸರ್? ಮಾತಾಡೋದಲ್ಲ ಸರ್, ಅದು ಒಂದು ಸಾಮಾನ್ಯ ಸಭೆ ಒಳಗೆ ಟರ ಪಾಸ್ ಆಗುತ್ತೆ ಅಂದ್ರೆ ಕಾಂಗ್ರೆಸ್ ಸದಸ್ಯರು ಅದರಲ್ಲಿ ಒಬ್ಬ ಸಚಿವರ ಮೇಲೆ, ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮೇಲೆ.
ಅದೇನ್ ಗೊತ್ತಿಲ್ಲ, ಅವ್ರ ಅಧ್ಯಕ್ಷರು ಸಚಿವರು ಕರೆದು ಕೇಳ್ತಾರ ಅವ್ರನ್ನ.
ಹಾಂ,
ಅದ್ ಕರೆದು ಕೇಳಿದ ಮೇಲೆ ಆಮೇಲೆ ಅವ್ರು ಏನ್ ನಿರ್ಧಾರ ತಗೋತಾರ ಅದೇನ್ ನಮ್ದೇನ್ ಇದು ಇಲ್ಲ.
ಒಂದು
ಆದ್ರೆ ಈ ಸದ್ ನಾವು ಸಚಿವರ ಮ್ಯಾಗ ನೇರವಾಗಿ ಆರೋಪ ಮಾಡಿ ನೇರವಾಗಿ ಆಫೀಸಲ್ಲಿ ಸಚಿವರು ಯಾವ ರೈತರದು ಯಾವ ಸಾಮಾನ್ಯ ಜನರದು ಕೆಲಸ ಮಾಡಬೇಡ ನೇರವಾಗಿ ಸದಸ್ಯರು ಹೇಳ್ಯಾರಲ್ಲ, ಅವ್ರಿಗೆ ತಿಳಿಸಿ ಹೇಳ್ತಾ ಇದ್ದೀನಿ. ಯಾವ ಆಫೀಸ್ನ್ಯಾಗ ಸಚಿವರು ನಮ್ಮ ಶಾಸ ನಮ್ಮ ಸಚಿವರು ಶಿವಾನಂದ ಪಾಟೀಲ್ ಸಾಹೇಬ್ರು ಯಾರ ಮ್ಯಾಗ ಅಕಸ್ಮಾತ್ ಯಾವ ಆಫೀಸ್ನೊಳಗಾರ ಇವ್ರು ಕೆಲಸ ಮಾಡಬೇಡ ಅಂತ ಹೇಳಿದ ಲೀಗಲ್ ಇತ್ತಂದ್ರೆ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ತೇವೆ ನಾವು.
ನೀವು ಆರೋಪಕ್ಕೆ ಏನು ಅಂತೀರಿ?
ಯಾವ ಆರೋಪಿಗೆ
ಅಲ್ಲ, ನಿಮ್ಮ ಸಚಿವರ ಮೇಲೆ ಆರೋಪ ಮಾಡಿದಾರಲ್ರಿ, ಇಲ್ಲಿ ಆರೋಪ ಫೋನ್ ಮಾಡ್ತಾರೋ.
ಅದು ಮಾಡೋದು ಸರಿ ಅಲ್ಲ.
ಹಾಂ, ಅಲ್ಲ, ಸತ್ಯಕ್ಕೆ ದೂರ ಸತ್ಯ ಸತ್ಯಕ್ಕೆ ದೂರ ಹೋದ ಆರೋಪ.
ಲೀಗಲ್ ಆಗಿದ್ರೆ ಏನಿದ್ರೆ ಮಾತು ಮಾಡ್ಬೇಕಿಲ್ಲ, ಮಾಡ್ ಸತ್ಯಕ್ಕೆ ದೂರ ಆದಂತ ಮಾತಿದೆ.
ಹಾಂ.